ಶಬಾಷ್ ಮೇಷ್ಟ್ರೆ, ನಮ್ಮನೆ ಗೌರವ, ನಮ್ಮನೆತನದ ಗೌರವ, ನನ್ನ ಮಗನ ಭವಿಷ್ಯ, ಇದಕ್ಕೆಲ್ಲ ಪಿಂಡ ಇಟ್ಟು ನೀವಿಲ್ಲಿ ಊಟ ಮಾಡ್ತಾ ಕೂತ್ಕೊಂಡಿದ್ದೀರಾ?
ಏನ್ ಮೇಷ್ಟ್ರೆ, ನಿನ್ ಮಗಳಿಗೆ ಬುದ್ಧಿ ಹೇಳ್ಕೊಡಕ್ಕಾಗ್ದಿರೋ ನೀನು ಊರ್ ಮಕ್ಳಿಗೆಲ್ಲ ಏನಯ್ಯ ಪಾಠ ಹೇಳ್ಕೊಡ್ತೀಯಾ?
ಹೆಣ್ಣು ಕೊಟ್ಟ ತಂದೆ ಕಣ್ಣು ಕೊಟ್ಟ ದೇವರು ಅಂತಾರೆ. ಯೋ- ಯೋಗಿ ಅಂತೆಲ್ಲ ಮಾತಾಡ್ಬೇಡ, ಸ್ವಲ್ಪ ಮರ್ಯಾದೆ ಕೊಡಪ್ಪ.
ಕಣ್ ಕೊಟ್ಟು ನನ್ ಹೃದಯ ಕಿತ್ಕೊಂಡಿಯಲ್ಲ, ನಿನ್ಗೇನಯ್ಯ ಮರ್ಯಾದೆ?
ನೋಡಿ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ. ನಮ್ ಮಗಳು ಎಲ್ಲಿದ್ದಾಳೆ ಅಂತಾನೆ ನಮಗ್ ಗೊತ್ತಿಲ್ಲ.
ನಮಗ್ ಗೊತ್ತಿದೆ, ನಮ್ಮನೆ ಕಳಿಸ್ತೀರಾ? ಅದು ಹೋಗಿ ಹೋಗಿ ಯಾವ್ದೋ ಪಿ ಜಿಲ್ ಬದುಕ್ತಿದ್ದಾಳೆ.
Snehada Kadalalli, Snehada Kadalalli.